ಬಜೆಟ್ ಅಧಿವೇಶನ ಭಾಷಣದಲ್ಲಿ ಸರ್ಕಾರದ ತಪ್ಪುಗಳನ್ನ ಹೇಳುವಂತ ಸಂದರ್ಭದಲ್ಲಿ ನಾನು ವಿಧಾನಸಭೆಯಲ್ಲಿ ಹೇಳಿದ್ದೆ, ಈ ಒಂದು ಬಡ್ಜೆಟ್ ಏನು ಸಿದ್ದರಾಮಯ್ಯ ಮಂಡಿಸಿದಾನೆ ಅದು ಮೋಸದ ಬಡ್ಜೆಟ್ಟು, ಇದರಲ್ಲಿ ಹೇಳಿರೋದೆಲ್ಲ ಸುಳ್ಳು, ಮುಂದೆ ಮಾರಿ ಹಬ್ಬ ಇದೆ. ನಾರ್ಮಲಿ ಬಡ್ಜೆಟ್ ಅಲ್ಲಿ ಆ ವರ್ಷಕ್ಕೆ ಆಯವ್ಯಯದಲ್ಲಿ ಏನೇನು ತೆರಿಗೆಗಳನ್ನು ಹಾಕಬೇಕು, ಆ ತೆರಿಗೆಗಳನ್ನು ಹಾಕುವಂಥದ್ದೇ ಬಡ್ಜೆಟ್ ಅಂತ ಹೇಳೋದು. ಮತ್ತು ಅಭಿವೃದ್ಧಿ ಕಾರ್ಯ, ಆ ತೆರಿಗೆ ಹಣದಿಂದ ಏನು ಹಣ ಬರುತ್ತೆ ಅದನ್ನು ಅಭಿವೃದ್ಧಿ ಕಾರ್ಯಕ್ಕೆ ಹೇಗೆ ಯೂಸ್ ಮಾಡ್ತೀರಿ ಅಂತ ಹೇಳೋದೇ ಬಡ್ಜೆಟ್ಟು. ಇಲ್ಲಿ ಒನ್ ಸೈಡ್ ಬಡ್ಜೆಟ್ಟು, ಏನೇನು ಮಾಡ್ತೀರಿ ಅಂತ ಹೇಳಿದಾರೆ ಅಷ್ಟೇ, ಏನೇನು ತೆರಿಗೆ ಹಾಕ್ತೀನಿ ಅಂತ ಹೇಳಿಲ್ಲ. ಯಾಕೆಂದ್ರೆ ಅವ್ರಿಗೆ ಮಾರನೇ ದಿನ ಎಲ್ಲ ಮಾಧ್ಯಮದಲ್ಲಿ ಅವ್ರಿಗೆ ಶಬಾಷ್ಗಿರಿ ಬರಬೇಕು, ತೆರಿಗೆ ರಹಿತ ಬಡ್ಜೆಟ್ ಅಂತ. ಮೋಸ ಮಾಡೋದರಲ್ಲಿ ಇಡೀ ದೇಶದಲ್ಲೇ ಸಿದ್ದರಾಮಯ್ಯ ನಂಬರ್ 1. ಅವರಿಗೆ ಧೈರ್ಯ ಇದ್ದಿದ್ರೆ ಇವೆಲ್ಲವನ್ನ ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಬೇಕಾಯ್ತು. ಏನೇನ್ ತೆರಿಗೆ ಈ ವರ್ಷ ನಾವೇನೇನ್ ತೆರಿಗೆ ಹಾಕ್ತಾ ಇದ್ದೀರಿ, ನಮ್ಮ ಸಂಪನ್ಮೂಲ ಏನು ಡಿಫಿಷಿಯೇಟ್ ಬಡ್ಜೆಟ್ ಏನಿದೆ ಅದು ಮ್ಯಾಚ್ ಮಾಡಕ್ಕೆ ಮುಂದೆ ತೆರಿಗೆ ಹಾಕ್ತೀನಿ ಅಂತ ಹೇಳ್ಬೇಕಾಯ್ತು. ಅದನ್ನು ಮಾಡಲಿಲ್ಲ, ಮುಚ್ಚಿಟ್ಬಿಟ್ರು ಅದನ್ನ. ಇಡನ್ ಅಜೆಂಡಾ ಅದು, ಸಿದ್ದರಾಮಯ್ಯನವರ ಇಡನ್ ಅಜೆಂಡಾ. ಈಗ ಕರ್ನಾಟಕ ರಾಜ್ಯದ ಜನತೆಗೆ ಮಾರಿ ಹಬ್ಬ. ಆಡಳಿತ ನಡೆಸುವಂತ ಕಾಂಗ್ರೆಸ್ 100ಕ್ಕೂ ಹೆಚ್ಚು ಕ್ಯಾಬಿನೆಟ್ ದರ್ಜೆಯ ಅಧಿಕಾರಿ ವರ್ಗದವರು ಇದ್ದಾರೆ. ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು 34 ಬಿಟ್ಟು ಅವ್ರಿಗೆ ಕ್ಯಾಬಿನೆಟ್ ದರ್ಜೆ, ಅವ್ರಿಗೆ ನೂರಾರು ಕೋಟಿ. ನನ್ಗನ್ಸತ್ತೆ ಒಂದು ಇವರಿಗೆಲ್ಲ ಸೇರಿದ್ರೆ ಒಂದು 200 ಕೋಟಿ. ಯಾಕಂದ್ರೆ ಮನೆ, ಅವ್ರಿಗೆ ಸಂಬಳ, ಬಾಡಿಗೆ, ಅವ್ರ ಖರ್ಚು ವೆಚ್ಚ, ಟ್ರಾವೆಲಿಂಗ್ ಅಲಯನ್ಸು, ಮಂತ್ರಿಗಳಿಗೆ ಏನ್ ಕೊಡುತ್ತೋ ಅದೆಲ್ಲ ಕೊಡ್ತಾರೆ ಅವ್ರಿಗೆ. ಅಷ್ಟೆಲ್ಲ ಕೊಟ್ರೆ ನೂರಾರು ಕೋಟಿ ಅವ್ರಿಗೆ. ಇನ್ನ ಈ ಸಮಿತಿ, ಗ್ಯಾರಂಟಿ ಸಮಿತಿ, ವೇಸ್ಟ್ ಬಾಡಿ, ಈ ವೇಸ್ಟ್ ಬಾಡಿಗೆ ಅವ್ರಿಗೇನು ಕೆಲಸ ಇಲ್ಲ, ಎಲ್ಲ ಆನ್ಲೈನ್ ಮುಖಾಂತರ ಅವ್ರ ಅಕೌಂಟ್ಗೆ ಹೋಗುವಂಥದ್ದು. ಇವ್ರಿಗೆ ಅಲ್ಲೇನು ಕೆಲಸ ಇಲ್ಲ. ಅವ್ರಿಗೆ ಸಂಬಳ, ಅವ್ರಿಗೆ TA DA, ಅವ್ರ ಆಫೀಸ್ ರಿನ್ಯೂವೇಷನ್ಗಳು, ಒಂದೊಂದು ಆಫೀಸ್ ರಿನ್ಯೂವೇಷನ್ಗೂ ಕೂಡ 20ರಿಂದ 25 ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ.
ಇವೆಲ್ಲ ನೋಡಿದ್ರೆ ಅದು ಒಂದು 150 ಕೋಟಿ ಮೇಲೆ ಆಗುತ್ತೆ. ಅಂದ್ರೆ ಒಂದ್ ಕಡೆ ದುಂದು ವೆಚ್ಚ ಅವ್ರ ಕಾಂಗ್ರೆಸ್ ಪಾರ್ಟಿಗೋಸ್ಕರ ತೆರಿಗೆದಾರರ ಹಣವನ್ನ ಮಿಸ್ಯೂಸ್ ಮಾಡ್ತಾ ಇರೋದು ಇಲ್ಲಿ ಎದ್ದು ಕಾಣ್ತಾ ಇದೆ. ಇದೆಲ್ಲವನ್ನ ನಿಲ್ಸಿದ್ರೆ ಇದು ವೇಸ್ಟ್. ಇದು ಮಂತ್ರಿಗಳು 34 ಜನ ತಗೊಂಡ್ಲಿ, ಆದ್ರೆ ಉಳಿದಂತವ್ರು ಏನ್ ಮಾಡಿದ್ದಾರೆ ಮತ್ತು ಸಮಿತಿಗಳೇನ್ ಮಾಡಿದೆ, ಇದನ್ನ ನಿಲ್ಸಿದ್ರೇನೆ ಈ ಹಣ ನಾವು ಸೇವ್ ಮಾಡ್ಬೋದಾಯ್ತು. ಇವತ್ತು ಇಡೀ ಕರ್ನಾಟಕ ಇನ್ನು ಬಡ್ಜೆಟ್ ಬಂದು ಒಂದು ತಿಂಗಳು ಮುಗ್ದಿಲ್ಲ. ಇನ್ನ ಹೇಳ್ತಾರ ಅದೇನೋ ಹೇಳ್ಬೋದೋ ಬೇಡ ಗೊತ್ತಿಲ್ಲ, ತಿಥಿ ಅದೇನೋ ಇದೇ ಹೇಳ್ತಾರಲ್ಲ ಹಂಗೆ ಈ ಸರ್ಕಾರದ ತಿಥಿ ಆಗಿದೆಯೋ ಗೊತ್ತಿಲ್ಲ. ಇನ್ನು ಬಡ್ಜೆಟ್ ಆಗಿ ಇನ್ನು ಒಂದು 10 ದಿನಾನೂ ಮುಗ್ದಿಲ್ಲ. 10 days, within 10 days ಸಿದ್ದರಾಮಯ್ಯನವರು ಈ ಏರಿಕೆಗಳನ್ನ ಮಾಡಿದ್ದಾರೆ. ಅದನ್ನ ಬಡ್ಜೆಟ್ ಅಲ್ಲಿ ಹೇಳಿದ್ರೆ ಏನಾಗ್ತಾ ಇತ್ತು ಇವ್ರಿಗೆ? ಬಡ್ಜೆಟ್ ಅಲ್ಲಿ ಹೇಳ್ಬೋದಾಯ್ತಲ್ಲ. ಈ ಸಿದ್ದರಾಮಯ್ಯ ಬಂದ ಮೇಲೆ 20 ತಿಂಗಳಲ್ಲಿ 3 ಬಾರಿ ಹಾಲಿನ ದರವನ್ನ ಏರಿಕೆ ಮಾಡಿದ್ದಾರೆ. ಆಗಸ್ಟ್ ಅಲ್ಲಿ ಒಂದ್ಸರಿ ಏರಿಕೆ ಮಾಡಿದ್ರು, 23 ಜೂನ್ 24ರಲ್ಲಿ ಅವಾಗ 2 ರೂಪಾಯಿ ಏರಿಕೆ ಮಾಡಿದ್ರು. ಮಾರ್ಚ್ ಈಗ 4 ರೂಪಾಯಿ ಏರಿಕೆ, ಒಟ್ಟು 9 ರೂಪಾಯಿ ಏರಿಕೆ. ಈ ಮನೆ ಆಳ ಕಾಂಗ್ರೆಸ್ ಅವರು ಮನೆ ಆಳ ಕೆಲಸ, ಇದನ್ನೇ ಮನೆ ಆಳ ಕೆಲಸ ಅಂತ ಹೇಳೋದು. ಮೊದಲು ಏರಿಕೆ ಮಾಡಿದಾಗ ಏನ್ ಹೇಳಿದ್ರು? ರೈತರ ಸಂಕಷ್ಟ ನೋಡಕ್ಕಾಗಲ್ಲ, ಕಣ್ಣೀರ್ ಬರ್ತೈತೆ ಅಂದ್ರು. ದುಡ್ಡೆಲ್ಲ ಎಲ್ಲಿಗೋಯ್ತು? ಇವ್ರ ಜೋಬ್ಗೆ ಹೊರಟೋಯ್ತು. ರೈತರಿಗೆ ಎಲ್ಲಿ ದುಡ್ಡು ಕೊಟ್ಟರು ಅವರು? ಒಂದ್ ನಯಾ ಪೈಸಾನು ರೈತರು ಕೊಡ್ಲಿಲ್ಲ. ಮತ್ತೆ ಅದೇ 2 ರೂಪಾಯಿ ಮತ್ತೆ ಏರಿಕೆ, ಮತ್ತೆ ರೈತರಿಗೆ ನಾಮ. ಮತ್ತೆ ಈಗ 4 ರೂಪಾಯಿ ಏರಿಕೆ, ರೈತರಿಗೆ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ. ಅಲ್ಲ ರೀ, ಸರ್ಕಾರದಲ್ಲಿ ಹಣ ಇಲ್ಲ, ಪಾಪರ ಹುಟ್ಟಿದಿರಿ ಅಂತ ಹೇಳಿದ್ರೆ ನೀವು ತೆರಿಗೆ ಹಾಕಿ ಹಾಲಿನ ದರ ಜಾಸ್ತಿ ಮಾಡಿ ನೀವು ಕೊಡಿ. ಸರ್ಕಾರ ಪಾಪರಾಗಿಲ್ಲ ಅಂತ ನೀವೇ ಹೇಳ್ತೀರಾ. ನಾವು ಪಾಪರ್ ಅಂದ್ರೆ ಇಲ್ಲ ಇಲ್ಲ ಅಂತೀರಾ, ಮತ್ತೆ ತೆರಿಗೆ ಯಾಕೆ ಹಾಕ್ತೀರಾ? ಪಾಪರಾಗಿಲ್ಲ ಅಂದ್ರೆ ತೆರಿಗೆ ವೈ? ನೀವು ಕೇಳ್ಬೋದು, ಹಾಗಾದ್ರೆ ಹಿಂದೆ ನಿಮ್ ಸರ್ಕಾರ ಇತ್ತಲ್ಲ ಬೊಮ್ಮಾಯಿ ಹಾಕಿದ್ರ? ಇಲ್ಲ, ಹಾಕಿಲ್ಲ. ನಾವು ತೆರಿಗೆ ಹಾಕಿಲ್ಲ. ಬಸ್ ದರನೇ ಏರಿಕೆ ಮಾಡಿಲ್ಲ ನಾವು. ಹಿಂದೆ 3 ವರ್ಷ ಬಸ್ ದರನೇ ಏರಿಕೆ ಮಾಡಿಲ್ಲ ನಾವು. ಹಿಂದೆ 2010ರಲ್ಲೂ ಏರಿಕೆ ಮಾಡಿರೋದನ್ನ ಹೇಳ್ತಾವ್ರೆ, ಯಾವ್ದೋ ಒಬಿರಾಯಿನ ಕಾಲದ್ದು. ಬಸ್ ದರನೇ ಏರಿಕೆ ಮಾಡಿಲ್ಲ ನಾವು, ನೀರಿನ ದರ ಏರಿಕೆ ಮಾಡಿಲ್ಲ.
ಇದು ಒಂಥರ ಏರಿಕೆಯ ಫೆಸ್ಟಿವಲ್. ಯುಗಾದಿ ಹಬ್ಬ ಬರ್ತಾ ಇದೆಯಲ್ಲ, ಹೊಸ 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 ಹೊಸತಡ್ಕು ಅಂತಾರೆ ನಮ್ಮಲ್ಲಿ, ಹೊಸ ವರ್ಷ ಹೊಸತಡ್ಕು, ಆ ಎರಡಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ಒಂದಿನ ಸ್ವೀಟ್ ಮಾಡ್ತೀರಿ, ಅದಕ್ಕೆ ಹಾಲು, ಒಂದಿನ ಸ್ವೀಟ್ ಮಾಡೋದು ನಮ್ಮಲ್ಲಿ ಯುಗಾದಿ ಹಬ್ಬಕ್ಕೆ ಒಂದಿನ ಸ್ವೀಟು, ಅದಕ್ಕೆ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದೀರಿ. ಇನ್ನೊಂದಿನ ಹೊಸತಡ್ಕು, ಅದಕ್ಕೆ ಶಾಕ್ ಹೊಡಿಬೇಕಲ್ಲ, ಅದೆಲ್ಲ non veg, veg non veg, ಅದಕ್ಕೆ ಕರೆಂಟು ಶಾಕ್ ಹೊಡೆದಿದ್ದಾರೆ ಅಷ್ಟೆ. ಎರಡು ಹಬ್ಬಕ್ಕೂ ನಮಗೆ ಈ ಒಂದು ಶಾಕ್ ಅನ್ನ ಕೊಟ್ಟಿದ್ದಾರೆ. ಯುಗಾದಿ ಹಬ್ಬದ ಶಾಕ್ ಟ್ರೀಟ್ಮೆಂಟ್ ಅಂತಾರಲ್ಲ, ಈ ಶಾಕ್ ಟ್ರೀಟ್ಮೆಂಟ್ ಇದು ಈ ಸರ್ಕಾರದ ಶಾಕ್ ಟ್ರೀಟ್ಮೆಂಟ್ ಮಾಡಿದ್ದಾರೆ ಇವತ್ತು. ಸಿದ್ದರಾಮಯ್ಯನವರು ಈ ಬಡ್ಜೆಟ್ ಅನ್ನ ಇಲ್ಲಿ ಏರಿಕೆಯನ್ನ ಮಾಡ್ತಾ ಇದ್ದಾರೆ. ಉಪಮುಖ್ಯಮಂತ್ರಿ ನಾನೇನ್ ಕಡಿಮೆ ಅಂತ ಈ ಮಾರಿ ಹಬ್ಬದ ಸೆಕೆಂಡ್ ಫೇಸ್, ಅದು ಸೆಕೆಂಡ್ ಫೇಸ್ಗೆ ಆಗ್ಲೇ ನೀವ್ ಯಾರ್ ಏನನ ಅಂದ್ಕೊಳ್ಳಿ, ನಾನ್ ನೀರಿನ ದರ ಏರ್ಸೋನೆ ಅಂತಾನೆ ಹಿಂಗೆ ಹೇಳಿದ್ದಾರೆ. ಇದೇ ಡೈಲಾಗ್ ಹೊಡಿದ್ದಾರೆ. ಮಾಧ್ಯಮದಲ್ಲಿ ನನ್ನ ವಿರುದ್ಧ ಬರೀತೀರಾ, ಬರ್ಕೊಳ್ರಿ, ಬಿಜೆಪಿಯವರು ಕೂಗಾಡ್ತಾರೆ, ಕೂಗಾಡ್ಕೊಳ್ಳಿ, ನಾನಂತೂ ನೀರಿನ ದರ ಏರಿಕೆ ಮಾಡೋದು ಅಂತ ಅವ್ರದ್ದು ಡಿಕ್ಲೇರ್ ಆಗಿದೆ. ಬೆಳಗಾವಿ ಅಧಿವೇಶನದಲ್ಲೇ ಹೇಳ್ಬಿಟ್ಟಿದ್ದಾರೆ ಅವರು. ಅದು ಬಾಗಲಿಗೆ ಮಾರಿ ಇದು ಅದು ದೆವ್ವ ಬಂದ್ ನಿಂತ್ಕೊಂತೈತಲ್ಲ, ಅದು ಬಾಗಲಲ್ಲಿ ದೆವ್ವ ಬಂದ್ ನಿಂತ್ಕೊಂಡಂಗ ದುರಾಂಕಾರದ ಪದ ಪರಮಾವಧಿ ಈ ಸರ್ಕಾರದ ದುರಾಂಕಾರದ ಪದ. ಹಂಗಾರೆ ಜನ ಏನ್ ನೋಟಿಂಗ್ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡಿದಾರ? ಜನ ಏನಾನ ನೋಟ್ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡಿದಾರ? ನೀವು ನಾವ್ ಇಟ್ಕೊಂಡಿಲ್ಲ ಅಂದ್ಮೇಲೆ ಜನ ಇಟ್ಕೊಂಡು ಈಗ ಇವಾಗ ಟ್ಯಾಕ್ಸ್ ಕೊಡ್ಬೇಕಲ್ಲ. ಅಂದ್ರೆ ಸರ್ಕಾರದಲ್ಲಿ ನೋಟ್ ಪ್ರಿಂಟಿಂಗ್ ಮಿಷಿನ್ ಇಲ್ಲ, ಜನಗಳ ಹತ್ರ ನೋಟ್ ಪ್ರಿಂಟಿಂಗ್ ಮಿಷಿನ್ ಇದೆ, ಅದಕ್ಕೆ ಪ್ರಿಂಟ್ ಮಾಡಿ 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 ಕೊಡಿ, ಟ್ಯಾಕ್ಸ್ ಅನ್ನ ಕೊಡಿ ಅಂತ ಹೇಳ್ತಾ ಇದ್ದಾರ. ಇದು ನಾಚಿಕೆಗೇಡಿನ ಒಂದು ಪರಮಾವಧಿ ಈ ಸರ್ಕಾರದಲ್ಲಿ. ಮತದಾರರಿಗೆ ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಏನ್ ಪಾರ್ಲಿಮೆಂಟ್ ಚುನಾವಣೆ ಮುಂಚೆ ನೋಡ್ಬೇಕು ಇವ್ರದ್ದು, ಏನ್ ಜನ ನಮ್ಮ ದೇವರು, ಜನನೇ ನಮ್ಮ ದೇವರು. ಬಿಜೆಪಿಯವರು ಜನನ ಸರಿಯಾಗಿ ನೋಡ್ಕೊಂಡಿಲ್ಲ, ಜನನೇ ಜನಾರ್ದನ. ಅವ್ರ ಕಾಲಲ್ಲಿ ಜನ ಕಾಲಲ್ಲಿ ತೋರಿಸಿದ್ನ ನಾವು ಕೈಯಲ್ಲಿ ಮಾಡ್ತೀರಿ ಅಂತ ಹೇಳಿದ್ರು ಕಾಂಗ್ರೆಸ್ ಅವರು. ಕಾಲಲ್ಲಿ ತೋರ್ಸ ಅವ್ರ ಭಾಷಣದಲ್ಲಿ, ಕಾಕಾ ಪಾಟೀಲ್ ಫ್ರೀ, ಮಾದೇವಪ್ಪ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ, ನಿನ್ನ ಹೆಂಡ್ತಿಗೂ ಫ್ರೀ. ಏನ್ ಜನ ಖುಷಿಯೋ ಖುಷಿ. ಈಗ ನಿನ್ನೆಂತಿಗೂ ಟ್ಯಾಕ್ಸು, ನನ್ನ ಹೆಂಡ್ತಿಗೂ ಟ್ಯಾಕ್ಸು, ನಿನ್ನ ಹೆಂಡ್ತಿಗೂ ಟ್ಯಾಕ್ಸು, ನನ್ನ ಹೆಂಡ್ತಿಗೂ ಟ್ಯಾಕ್ಸು.
ಈ ತೆರಿಗೆ ಕಳೆದ 20 ತಿಂಗಳಲ್ಲಿ ಸಿದ್ದರಾಮಯ್ಯನವರು ಒಂದೇ ಒಂದು ಯಾವುದು ಡ್ಯಾಮನ್ನ ಕಟ್ಟಿಲ್ಲ, ಡ್ಯಾಮನ್ನ ಎತ್ತರಿಸೂ ಇಲ್ಲ. ಕೋರ್ಟ್ ಆದೇಶಗಳು ಬಂದು ಎತ್ತರಿಸಬಹುದು ಅಂತ ಅನುಮತಿ ಕೊಟ್ಟರು ಕೋರ್ಟ್ ಎತ್ತರಿಸಿಲ್ಲ ನಾವು ಯಾವುದನ್ನು ಕೂಡ. ಮೇಕೆದಾಟಂತೂ ಮೇಕೆ ದಾಟ್ತಾವೆ ಹೊರತು ಕಸಾಯಿ ಖಾನೆಗಳಲ್ಲಿ ಮೇಕೆ ದಾಟ್ತಾ ಇರ್ಬೋದು, ದಾಟಿ ಪಾಪ ಪ್ರಾಣವತ ಇದ್ದವರು. ಇವರಂತೂ ಮೇಕೆ ದಾಟು ಇಲ್ಲ. ಮೊನ್ನೆ ಹೋಗಿ ಏನ್ ಅಪ್ಕೊಂಡಿದ್ದೆ ತಮಿಳ್ನಾಡಲ್ಲಿ ಹೋಗಿ ಅಪ್ಪುಗೆ, ಇವ್ರಿಗೆ ಮಾನ ಮರ್ಯಾದೆ ಇದ್ದಿದ್ರೆ ಆ ಅಪ್ಪುಗೆಯಲ್ಲಿ ಕೇಳ್ಬೋದಾಯ್ತಲ್ಲ, ಏನಪ್ಪಾ ನಮ್ಮ ಮೇಕೆದಾಟಿಗೆ ಯಾಕೆ ತೊಂದರೆ ಕೊಡ್ತೀಯಾ, ನಿಮ್ ನೀರ್ ಏನೈತೆ ನಾವು ಬಿಡ್ತೀರಿ, ನಿಮ್ ನೀರ್ಗೆ ಸಮಸ್ಯೆ ಮಾಡಲ್ಲ, ನಿಮ್ಗೆ ಟ್ರಿಬ್ಯುನಲ್ ಅಲ್ಲಿ ಎಷ್ಟು TMC allot ಆಗಿದೆ ಅದನ್ನ ನಾವು ಕೊಡ್ತೀರಿ ಅಂತ ಆಲಿಂಗನ ಮಾಡುವಾಗ ಹೇಳ್ಬೋದಾಯ್ತಲ್ಲ. ಒಂದು ಮಾತಾಡಿಲ್ಲ. ಕರ್ನಾಟಕದ ಬಗ್ಗೆ ಕಾಳಜಿ ಇದ್ದಿದ್ರೆ, ಮೇಕೆದಾಟು ಕಾಳಜಿ ಇದ್ದಿದ್ರೆ ಅವ್ರು ಹೇಳ್ಬೋದಾಯ್ತು. ಇವತ್ತು ಆ ಪವರ್ ಪ್ರಾಬ್ಲಮ್ಮೇ ನಮ್ಗೆ ಬರ್ತಾ ಇರಲಿಲ್ಲ. ಯಾಕಂದ್ರೆ ನಮ್ಗೆ ಚೀಪಲ್ಲಿ ಪವರ್ ಸಿಗೋದು ನಮ್ಗೆ ಜಲವಿದ್ಯುತ್ ಇದರಲ್ಲಿ ಚೀಪ್ ಅಂದ್ರೆ ಜಲವಿದ್ಯುತ್ತೇ ನಮಗೆ. ಒಂದು ಮಾತಾಡಿಲ್ಲ ನೀವು ಅಲ್ಲೋಗಿ. ಮತ್ತೆ ಈಗ ಮುಂದೆ ಕಾದಿರುವಂತ ಮಾರಿ ಹಬ್ಬಗಳು ನಮ್ಗೆ ಏನೇನ್ ಮಾರಿ ಹಬ್ಬಗಳು, ಯುಗಾದಿಗಾಯ್ತು, ನೆಕ್ಸ್ಟ್ ಬರೋದು ಯಾವ್ದಪ್ಪ? ದೀಪಾವಳಿಗ. ಗೌರಿ ಗಣೇಶ, ದೀಪಾವಳಿ, ಈ ಒಂದ್ ಹಬ್ಬಕ್ಕೆ ಎರಡು ರೈಸ್ ಮಾಡವ್ರೆ. ಯುಗಾದಿ ಹಬ್ಬಕ್ಕೆ ಡಬಲ್ ಧಮಾಕ, ಅದ್ಯಾವುದೋ ಇದ್ರಲ್ಲಿ ನೋಡಿದೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ, ಡಬಲ್ ಧಮಾಕ ಅಂತ. ಯುಗಾದಿಗೆ ಡಬಲ್ ಧಮಾಕ, ಗೌರಿ ಗಣೇಶ ಎರಡು ಬರ್ತೈತೆ, ಅದಕ್ಕೆ ತ್ರಿಬಲ್ ಧಮಾಕ. ಪೆಟ್ರೋಲ್, ನೆಕ್ಸ್ಟು ಡೀಸೆಲ್, ಮತ್ತೆ ಸ್ಟ್ಯಾಂಪ್ ಡ್ಯೂಟಿ ಅಷ್ಟೊತ್ತು ಬರ್ತೈತೆ. ಅದನ್ನು ಸ್ಟ್ಯಾಂಪ್ ಡ್ಯೂಟಿಗೆಲ್ಲ ರೆಡಿ ಮಾಡ್ಕಂತವ್ರು ಅವಾಗೆ ಸ್ಟ್ಯಾಂಪ್ ಡ್ಯೂಟಿ ರೈಸ್ ಮಾಡ್ತಾರೆ. ಮತ್ತೆ ಜನನ ಮರಣ ಪ್ರಮಾಣ ಪತ್ರ ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಂಗೆ ಕಾಣಿಸ್ತತೆ. ಅಲ್ಲ, green tax, green cess corporation ಅಲ್ಲಿ ಮನೆಗೆ ಗ್ರೀನ್ ಸೆಸ್ ಹಾಕ್ತಾರೆ ಈಗ. ಅದು ಹೇಗೆ ಅಂತ ಹೇಳಿದ್ರೆ, ಮೊದಲು ಲಂಸಮ್ಮಾಗ ಹಾಕ್ತಾ ಇದ್ರು. ನಿಮ್ಮ ಮನೆಯಲ್ಲಿ ಎಷ್ಟು ಕಸ ಬರುತ್ತೆ ಅಂತ ಇರ್ಲಿಲ್ಲ, ಜನರಲ್ ಆಗಿ ಕಸ ಹಾಕ್ತಾ ಇದ್ರು. ಜನರಲ್ ಆಗಿ ಒಂದು ಮನೆಗೆ 100 ರೂಪಾಯಿ 200 ರೂಪಾಯಿ ಈ ತರ ಎಷ್ಟೋ ಫಿಕ್ಸ್ ಮಾಡಿದ್ರು. ಈಗ ನಿಮ್ಮ ಮನೆಯಲ್ಲಿ ಎಷ್ಟು ಟಾಯ್ಲೆಟ್ ಇಂದ ಎಷ್ಟು ಕಸ ಆಚೆ ಬರ್ತೈತೆ, ಅರ್ಥ ಆಯ್ತಾ? ನಿಮ್ ಟಾಯ್ಲೆಟ್ ಇಂದ ಎಷ್ಟು ಕಸ ಆಚೆ ಬರ್ತೈತೆ, ನಿಮ್ಮ ಇದರಿಂದ ಯೂರಿನ್ ಇದರಿಂದ ಎಷ್ಟು ಆಚೆ ಬರ್ಬೋದು, ನಿಮ್ಮ ಅಡಿಗೆಯಿಂದ ಎಷ್ಟು ಆಚೆ ಬರ್ಬೋದು, ಅದನ್ನ ಮೆಷರ್ ಮಾಡ್ತಾರೆ, ವೆಯ್ಟ್ ಮಾಡ್ತಾರೆ. ಅದನ್ನು ವೆಯ್ಟ್ ಮಾಡಿ ಅದರ ಮೇಲೆ ಟ್ಯಾಕ್ಸ್ ಫಿಕ್ಸ್ ಮಾಡಿದ್ದಾರೆ. ನಾನು ಓದಿರೋದನ್ನ ಹೇಳ್ತಾ ಇರೋದು, ಈಗಿರೋ ಇದ್ರಲ್ಲಿ ಓದಿದ್ದೀರಾ? ಓದಿ ಅದನ್ನ. ನಿಮ್ಮ ಮನೆಯಲ್ಲಿ ಎಷ್ಟು ಕಸ ಬರುತ್ತೆ ಅದನ್ನ ವೆಯ್ಟ್ ಮಾಡಿ ಅದರ ಮೇಲೆ ತೆರಿಗೆ ಹಾಕುವಂಥದ್ದು ಕಸದ ಮೇಲೆ. ಈಗ ಮತ್ತೆ ನಿಮ್ಮ ಮನೆ ತೆರಿಗೆ, ಅದು ಬಹಳ ವರ್ಷ ಆಗ್ಬಿಟ್ಟಿದೆ, ತೆರಿಗೆನ ಏರಿಕೆ ಮಾಡಿ ಅದನ್ನು ಮಾಡೋಕ್ಕೆ ಮನೆ ತೆರಿಗೆಯನ್ನು ರೆಡಿ ಮಾಡ್ಕೊಂಡಿದ್ದಾರೆ ಈಗ. ಇನ್ನ ಉಳಿದಂತೆ ನೀವು ನೋಡಿದ್ದೀರಾ, ಈ ಗಾಳಿ ಒಂದು ಬಿಟ್ಟು ಇನ್ನೆಲ್ಲ ಗಾಳಿನೊಂದು ಬಿಟ್ಟಿದ್ದಾರೆ ಸದ್ಯಕ್ಕೆ, ಅದನ್ನ ತೆರಿಗೆ ಹಾಕಿದ್ದೀರಾ. ಮತ್ತೆ ಆಸ್ಪತ್ರೆಗೆ ಹೊಸ ರೋಗಿಗಳಿಗೆ 20 ರೂಪಾಯಿ ಮಾಡಿದ್ದೀರಾ. ಹೊಸದಾಗಿ ರೋಗಿ ಹೋದ್ರೆ ಯಾರು BPL ಬಡವರು ಹೋಗೋದು ನಾನು ಹೇಳ್ತಾ ಇರೋದು, ಸಾಹುಕಾರ ರೋಗ ಆಸ್ಪತ್ರೆ ಅಲ್ಲ, ಬಡವರು ರೋಗ ಆಸ್ಪತ್ರೆಗೆ 10 ರೂಪಾಯಿ ಇದ್ದಿದ್ದು 20 ರೂಪಾಯಿ, 100% ರೈಸು. ಅವ್ರು ಮಾಡಿಲ್ಲ ಅಂತಾರೆ. ನಾನು ಉದಾಹರಣೆ ಕೊಡ್ತೀನಿ, ವಿಕ್ಟೋರಿಯಾದಲ್ಲಿ ಮಾಡಿದ್ದಾರೆ, ವಾಣಿ ವಿಲಾಸಲ್ಲಿ ಮಾಡಿದ್ದಾರೆ, ಲೇಡಿ ಕರ್ಜನ್ ಅಲ್ಲಿ ಮಾಡಿದ್ದಾರೆ, ಮಿಂಟೋ ಆಸ್ಪತ್ರೆ ಮಾಡಿದ್ದಾರೆ. ಅವ್ರಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಫಸ್ಟ್ ಹೇಳ್ಬಿಟ್ಟಿದೆ ಯಾವ್ಯಾವ ಆಸ್ಪತ್ರೆ ಮಾಡ್ತಾರೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನು ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ, ಮಾಡಿದ್ದಾರೆ. ಒಳ ರೋಗಿಗಳು ದಾಖಲಾತಿಗೆ 25 ರೂಪಾಯಿ ಇದ್ದಿದ್ದು 50 ರೂಪಾಯಿ ಮಾಡ್ಬಿಟ್ಟಿದ್ದಾರೆ. ಅಡ್ಮಿಟ್ ಆದ್ರೆ 25ರಿಂದ 50 ರೂಪಾಯಿ, 50 ರೂಪಾಯಿ ಕೊಟ್ಬಿಡೋದು ಅಡ್ಮಿಟ್ ಆದ್ರೆ. ಬ್ಲಡ್ ನಿಮ್ಗೆ ಸ್ಯಾಂಪಲ್ಗೆ 70 ರೂಪಾಯಿ ಇತ್ತು, ಅದನ್ನ 120 ಮಾಡಿದ್ದಾರೆ. ವಾರ್ಡ್ ಶುಲ್ಕ 25 ಇತ್ತು, ಅದನ್ನ 50 ಮಾಡಿದ್ದಾರೆ. ತ್ಯಾಜ್ಯ ಅಲ್ಲೂ ಆಸ್ಪತ್ರೆಯಲ್ಲಿ ತ್ಯಾಜ್ಯ ನಿರ್ವಹಣೆಗೋಸ್ಕರನು ಕೂಡ ಅದನ್ನು ಕೂಡ 10 ರೂಪಾಯಿ ಇದ್ದಿದ್ದು 50 ರೂಪಾಯಿ ಮಾಡಿದ್ದಾರೆ. ಈ ರೀತಿ ಆಸ್ಪತ್ರೆನೂ ಬಿಟ್ಟಿಲ್ಲ. ಒಟ್ಟಾರೆ ಬೆಂಗಳೂರು ಜನತೆಗೆ ಇವತ್ತು ಅವರೇನೋ ಹೇಳ್ತಾ ಇದ್ರಲ್ಲಪ್ಪ ವಿಜಿ, ಬ್ರ್ಯಾಂಡ್ ಬೆಂಗಳೂರು, ಏನು ಬ್ರ್ಯಾಂಡ್ ಬೆಂಗಳೂರು, ಈಗ ದುಬಾರಿ ಬೆಂಗಳೂರು. ಬ್ರ್ಯಾಂಡ್ ಬೆಂಗಳೂರು ಹೋಯ್ತು, ದುಬಾರಿ ಬೆಂಗಳೂರು ಬಂತು. ಹೊಸ ವರ್ಷದ ಕೊಡುಗೆ ಯುಗಾದಿ ಹಬ್ಬ ಸಂಭ್ರಮದಿಂದ ಆಚರಿಸಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಅಡ್ವರ್ಟೈಸ್ಮೆಂಟ್, ಒಂದು ಪೇಪರ್ ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್, ಟಿವಿಗಳಿಗೆ ಅಡ್ಜಸ್ಟ್ಮೆಂಟ್, ಹೊಸ ವರ್ಷದ ಶುಭಾಶಯಗಳು. ಇವೆರಡೇ ಎರಡು ಮಾತ್ರ ಡಬಲ್ ಧಮಾಕ ಕೊಟ್ಟಿದ್ದೀರಿ. ಮುಂದೆ ಗಣೇಶನ ಹಬ್ಬ, ಗೌರಿ ಹಬ್ಬಕ್ಕೆ ತ್ರಿಬಲ್ ಧಮಾಕ ಕೊಡ್ತೀರಿ. ರೆಡಿ.
ಇಷ್ಟು ಕಾಂಗ್ರೆಸ್ಸಿನ ಅಡ್ವರ್ಟೈಸ್ಮೆಂಟ್. ದುಬಾರಿ ಬೆಂಗಳೂರು, ದುಬಾರಿ ಬೆಂಗಳೂರು, ಕಾಸ್ಟ್ಲಿ ಬೆಂಗಳೂರು ಇಂಗ್ಲಿಷ್. ಹಾ, ಒಂದು ಇನ್ನ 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 ಬಂದ್ಬಿಡ್ತೀನಿ. ಇನ್ನ ವಿದ್ಯುತ್ ದರ ಏರಿಕೆ, ನಾನೇ ಓಡೋಗ್ತಾ ಇಲ್ಲ ಅರ್ಜೆಂಟ್, ನೀನೇನಪ್ಪ. ವಿದ್ಯುತ್ ದರ ಏರಿಕೆ, ಅದೇನೋ ಅಳಿಯ ಅಲ್ಲ ಮಗಳ ಗಂಡ. ಇಲ್ಲಿ ಒಳ್ಳೆ ಸ್ಕೀಮ್ ಇದು ನೋಡಿ, ಅಳಿಯ ಅಲ್ಲ ಮಗಳ ಗಂಡ. ನಾವೇರ್ಸ್ತಾ ಇಲ್ಲ, ನಾವೇರ್ಸ್ತಾ ಇಲ್ಲ, ಕೋರ್ಟ್ ಆದೇಶ ಮಾಡಿದೆ. ಅಂದ್ರೆ ಅದು ಗ್ರಾಜ್ಯುಟಿ ಅಲ್ಲನಪ್ಪ? ಹಾ, ಪೆನ್ಷನ್ನು ಗ್ರಾಜ್ಯುಟಿ ಎಲ್ಲ ಯಾರಪ್ಪ ಕೊಡಬೇಕು? ಸರ್ಕಾರ ನೀವು ಕೊಡಬೇಕು. ಯಾವ ಸ್ಥಿತಿ ಬಂದಿದೆ ಅಂದ್ರೆ ಪೆನ್ಷನ್ ಸರ್ಕಾರ ಜನ ಕೊಡ್ಬೇಕಾದ ಸ್ಥಿತಿಗೆ ಬಂದಿದೆ. ಪೆನ್ಷನ್ ಸರ್ಕಾರಿ ಕೆಬಿ ಅಂದ್ರೆ ಬೆಸ್ಕಾಮು, ಕೆಬಿ, ವಿದ್ಯುತ್ ಶಕ್ತಿ ಇಲಾಖೆ, ಅವ್ರಿಗೆ ಪೆನ್ಷನ್ ಕೊಡಕ್ ಯೋಗ್ಯತೆ ಇಲ್ಲ. ನಿಮ್ ಯೋಗ್ಯತೆಗೆ ಎಷ್ಟು ಬೆಂಕಿ ಇಟ್ರು ಪೆನ್ಷನ್. ಅದಕ್ಕೆ ಯಾರ ಕೈಲೋ ನಾವು ಕೋರ್ಟ್ಗೆ ಹಾಕ್ಸಿ KERC ಈಗ ಆ 36 ರೂಪಾಯಿ, ಆ 36 ಪೈಸೆ, 36 ಪೈಸೆ, 36 ಪೈಸೆ ಏರಿಕೆ ಮಾಡಿದ್ದಾರೆ ಒಂದೇ ಬಾರಿ. ಮಾರೇತು ಹಾತಿಕೋ ಮರ್ನ, ಲೂಟೇತು ಭಂಡಾರ್ಕೋ ಲೂಟ್ನ. ಈ ಸರ್ಕಾರ ಹಂಗೆ ತೀರ್ಮಾನ ಮಾಡ್ಬಿಟ್ಟವ್ರೆ, ಸಣ್ಣ ಪುಟ್ಟ ಕಳ್ತನ ಮಾಡಬಾರ್ದು. ಬಸ್ ಸ್ಟ್ಯಾಂಡ್ ಅಲ್ಲಿ ಪಿಕ್ ಪ್ಯಾಕೆಟ್ ಮಾಡಿದ್ರು ಅದೇ ಕೇಸೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಪಿಕ್ ಪ್ಯಾಕೆಟ್ ಮಾಡಿದ್ರು ಅದೇ ಕೇಸೆ ನಿಮ್ಗೆ. ಮನೆಯಲ್ಲಿ ಹೋಗಿ ಚಿನ್ನ ಕದ್ರು ಅದೇ ಕೇಸೆ, ಎರಡು ಸೇಮ್ ಕೇಸ್. ಅದಕ್ಕೆ ಮಾರೇತು ಹಾತಿಕೋ ಮರ್ನ, ಲೂಟೇತು ಬಂಗಾರಕೋ ಲೂಟ್ನ. ಈಗ ಜನಗಳನ್ನ ಲೂಟ್ ಮಾಡ್ತಾ ಇದ್ದಾರೆ ಅವರು. ಜನಗಳು ಬಲಿಪಶುವಾಗಿದ್ದಾರೆ, ಜನರನ್ನ ಲೂಟ್ ಮಾಡ್ತಾ ಇರುವಂತ ಈ ಸರ್ಕಾರ ಇವತ್ತು ಈ ವಿದ್ಯುತ್ ಶಕ್ತಿ ತೆರಿಗೆ ಹಾಕೋ ಮುಖಾಂತರ ಒಂದ್ಸರಿ ನೋಡಿ, ಪೆಟ್ರೋಲು ವಿದ್ಯುತ್ ಶಕ್ತಿ ಎರಡನ್ನೂ ಕೂಡ ಜನಸಾಮಾನ್ಯರ ಎಲ್ಲದರ ಮೇಲೆ ಎಫೆಕ್ಟ್ ಆಗ್ತೈತೆ. ಅಂದ್ರೆ ದಿನನಿತ್ಯದ ವಸ್ತುಗಳೇನಿದೆ ಎಲ್ಲಾನು ಪೆಟ್ರೋಲ್ ಮತ್ತು ವಿದ್ಯುತ್ ಶಕ್ತಿ ಮೇಲೇನೆ ಎಲ್ಲ ಅಂದ್ರೆ ಡಿಪೆಂಡ್ ಆಗಿರುವಂತದ್ದು. ಪೆಟ್ರೋಲ್ ಆದ ತಕ್ಷಣ, ಡೀಸೆಲ್ ಆದ ತಕ್ಷಣ ನಿಮ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇದಾಗುತ್ತೆ. ಇದೂ ಅಷ್ಟೇ, ನಿಮ್ಗೆ ಏನೇ ದವಸ ಧಾನ್ಯ ಎಲ್ಲ ಕೂಡ ಗ್ರಿಲ್ ಇದು ಮಾಡ್ಬೇಕಾದ್ರೆ, ಅದನ್ನ ಪೌಡರ್ ಮಾಡ್ಬೇಕಾದ್ರೆ ಎವ್ರಿಥಿಂಗ್, ಮತ್ತೆ ಹೋಟ್ಲುಗಳಲ್ಲಿ ಕರೆಂಟ್ ಯೂಸ್ ಇವೆಲ್ಲ ಅವೆಲ್ಲ ಜಾಸ್ತಿ ಆದ ತಕ್ಷಣ ದಿನನಿತ್ಯದ ವಸ್ತುಗಳು ಆಟೋಮೆಟಿಕಲಿ ಜಾಸ್ತಿ ಆಗ್ತದೆ. ಈಗ ದಿನನಿತ್ಯದ ವಸ್ತುಗಳು ಆಟೋಮೆಟಿಕಲಿ ಜಾಸ್ತಿ ಆಗುವಂತ ವ್ಯವಸ್ಥೆಯನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದರಿಂದ ನನಗನ್ಸ್ತತೆ ಈ ಸರ್ಕಾರ ಬಂದ್ಮೇಲೆ 20 ತಿಂಗಳಲ್ಲೇ ಒಂದ್ ರೀತಿ 20 ಆಟ ಆಡ್ಬಿಟ್ಟಿದ್ದಾರೆ ಇವರು. ತೆರಿಗೆಗಳ ಒಂದು ದೊಡ್ಡ ಬಂಡೆಯನ್ನ, ಈ ಕನಕಪುರ ಬಂಡೆ ಅಂತ ಅಲ್ಲಪ್ಪ ಇದು, ಆಮೇಲೆ ಕನಕಪುರ ಬಂಡೆ ಅಂತ ಬರ್ಕೊಂಬೇಡಿ ಇದು ಬಂಡೆ, ಕನಕಪುರ ಬಂಡೆಗಿಂತ ದೊಡ್ಡ ಬಂಡೆಯನ್ನ ತಲೆ ಮೇಲೆ, ಪ್ರತಿಯೊಬ್ಬ ನಾಗರಿಕನ ತಲೆಯ ಮೇಲೆ ಬಂಡೆಯನ್ನ ಏರಿದಂತ ಸರ್ಕಾರ ಇದು. ಬಂಡೆಯನ್ನ ಏರಿ ಮೊದಲೇ ಬಡತನದಲ್ಲಿ ಇರುವಂತ ಜನ, BPL ಕುಟುಂಬಗಳೇನಿದೆ, ಇವ್ರು ಕೊಡೋ 2,000ಕ್ಕೆ ಈಗ 2,000 ಕೊಟ್ಟು 20,000 ಕೀಳ್ತಾ ಇದ್ದಾರೆ. ಕೊಟ್ಟಿದ್ದು 2,000, ಕೀಳ್ತಾ ಇರೋದು ಜನಗಳಿಂದ 20,000. ಜನ ಬದುಕು ಇವತ್ತು ಒಂದ್ ರೀತಿ ಬೀದಿ ಪಾಲಾಗುವಂತ ವ್ಯವಸ್ಥೆಯನ್ನ ಕರ್ನಾಟಕದ ಜನ ನೋಡ್ತಾ ಇದ್ದೀರಿ. ನಾವೆಲ್ಲ ಸಿದ್ದರಾಮಯ್ಯನವರೇ ಗಾಲಿ ಕುರ್ಚಿಯಲ್ಲಿ ಇದ್ದಾರೆ ಅಂತ ತಿಳ್ಕೊಂಡಿದ್ರಿ. ಎಂಟೈರ್ ನಮ್ಮ ಕರ್ನಾಟಕವನ್ನೇ ಗಾಲಿ ಕುರ್ಚಿಗೆ ವೀಲ್ ಚೇರ್ಗೆ ತಂದ್ಬಿಟ್ಟಿದ್ದಾರೆ. ಇದೇ ಇವರ ಸಾಧನೆ. 2 ವರ್ಷದ ಸಾಧನೆ ಮಾಡಕ್ಕೆ ಹೊರಟಿದ್ದಾರೆ. ಅದು ಏನ್ ಮುಖ ಇಟ್ಕೊಂಡು 2 ವರ್ಷದ ಸಾಧನೆ ಮಾಡ್ತೀರಾ ನೀವು? ಹೇಳ್ಬೇಕು, ನೀವು ರಾಜ್ಯದ ಜನತೆ ಮುಂದೆ ಹೇಳ್ಬೇಕು, ನೋಡಿ ನಾವು ಇಷ್ಟು ಅವ್ರು ಫಸ್ಟ್ ಹೇಳಿದ್ದು, ಅವರ ಮ್ಯಾನಿಫೆಸ್ಟೋ ಎಲ್ಲ ಕಡೆ ಹೇಳಿರೋದು ಅವರು, ನಾವು ಯಾವುದೇ ತೆರಿಗೆಗಳನ್ನ ಹಾಕದೆ ನಾವು ಫ್ರೀಗಳನ್ನ ಕೊಡ್ತೀರಿ, ಯಾವ ರೀತಿ ಕೊಡ್ತೀರಾ ಅಂತ ಮಾಧ್ಯಮದವರು ಕೇಳಿದ್ರು. ಅವಾಗ ಅವ್ರು ಹೇಳಿದ್ರು, BJP ಅವರು 40% ಕಮಿಷನ್ ಹೊಡಿತಾ ಇದ್ರು, ಆ ಕಮಿಷನ್ ಅನ್ನ ತಗೊಂಡು ನಾವು ಕೊಟ್ಬಿಡ್ತೀರಿ ಅಂತ ಹೇಳಿದ್ರು. ಈಗ ನಾವು ಕೇಳ್ತಾ ಇದ್ದೀರಿ, ಅದು ಎಲ್ಲೋಯ್ತು, ಆ ದುಡ್ಡು ಎಲ್ಲೋಯ್ತು? ಈಗ ಎಲ್ಲ ಕಾಂಟ್ರಾಕ್ಟರ್ಗಳು ಹೇಳ್ತಾ ಇದ್ದಾರೆ 40 ಇದ್ದಿದ್ದು 60 ಆಗಿದೆ ಈಗ ಕಮಿಷನ್ನು, 60% ಆಗಿದೆ ಅಂತ ಕಾಂಟ್ರಾಕ್ಟರ್ ಅಸೋಸಿಯೇಷನ್ಸ್ ಹೇಳ್ತಾ ಇದ್ದಾರೆ. ಆತ್ಮಹತ್ಯೆಗಳಾಗಿದೆ, ಪ್ರತಿಭಟನೆಗಳಾಗಿದೆ, ಹೋರಾಟಗಳಾಗಿದೆ. ಒಂದೊಂದು ಕೆಲ್ಸಕ್ಕೂ ಈಗ ಟೆಂಡರ್ ಇಂದ ಹಿಡಿದು ಕೊನೆ ಬಿಲ್ ತಗೊಳೋವರೆಗೂ ಕೂಡ 60 ಅದಕ್ಕೂ ಜಾಸ್ತಿ ಪರ್ಸೆಂಟೇಜ್ ವಸೂಲಿ ಮಾಡ್ತಕ್ಕಂಥ ಒಂದು ಸಂಪ್ರದಾಯವನ್ನ ಈ ಕಾಂಗ್ರೆಸ್ ಅವರಾಗಿದೆ. ಇವತ್ತಿನ ಬೆಲೆ ಏರಿಕೆ ನಿಜಕ್ಕೂ ರಾಜ್ಯ ಸರ್ಕಾರದ ನಡೆ, ಅಲ್ಲಿರುವಂತ ಜನ ಅವರನ್ನ ನಂಬಿ ಏನು ಓಟ್ ಹಾಕಿದ್ರು, ಕಾಂಗ್ರೆಸ್ ಬಂದ್ರೆ ಬೆಲೆಗಳೆಲ್ಲ ಕಡಿಮೆ ಆಗುತ್ತೆ, ನಮ್ಮ ಜೀವನ ಸ್ವರ್ಗ ಆಗೋಗ್ತೈತೆ ಅಂತ ಹೇಳ್ತಾ ಇದ್ರು. ಈಗ ಎಲ್ಲರೂ ಅಂತ ಇದ್ದಾರೆ, ಅದೇನೋ ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ರಿ ನಾವು ಅಂತ ಅನ್ಸಕ್ಕೆ ಜನಗಳಿಗೆ ಅನ್ಸ್ಬಿಟ್ಟಿದೆ ಈಗ. ಓಕೆ.
ಸರ್, ಈಗ ನಿಮ್ಮ ಸರ್ಕಾರ ಇದ್ದಾಗಲೂ ಕೂಡ KRC ಬೆಲೆ ಹೆಚ್ಚಿಗೆ ಮಾಡಿದ್ರು.
ಯಾವುದೇ ಸರ್ಕಾರದಲ್ಲಿ KRC ಪ್ರತಿ ವರ್ಷ ಎಸ್ಕಾಂಗಳು ಏನು ಪ್ರಪೋಸಲ್ ಕೊಡ್ತವೆ, ಅದನ್ನ ಸಾರ್ವಜನಿಕ ಅವರು ಸ್ವೀಕಾರ ಮಾಡಿ, ವಿಮರ್ಶೆ ಮಾಡಿ ಹೆಚ್ಚಿಗೆ ಮಾಡ್ತಾರೆ. ನಿಮ್ದು ಅವ್ರದ್ದು ಸರ್ಕಾರ ಅಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಪಾತ್ರ ಏನು ಬಂತು KRC ನಿರ್ಧಾರದಲ್ಲಿ?
ಅವರು KRC general ತೆರಿಗೆಯನ್ನ ಏನ್ ಮಾಡಿದ್ರೆ ನಾವು ಅದಕ್ಕೆ ಒಪ್ಪಿಗೆ ಕೊಡ್ಬೋದಾಯ್ತನೋ. ಅವ್ರು ಅದ್ರದ್ದೆಲ್ಲ ಇರೋ TA DAಗಳಿಗೆ.